ಮಾರುಕಟ್ಟೆಯಿಂದ ಎಳೆ ಬೆಂಡೆಕಾಯಿಗಳನ್ನು ಹಣ ಕೊಟ್ಟು ತಂದಾಗ ಅದರಲ್ಲಿ ಕೆಲವು ಬೆಂಡೆಕಾಯಿಗಳಾದರೂ ಬಲಿತಿರುತ್ತವೆ, ಹೌದಲ್ಲ? ಆಗ ಮನಸ್ಸಿಗೆ ಸ್ವಲ್ಪ ಚುರುಚುರು ಅನಿಸುತ್ತದೆ, ಕಿರಿಕಿರಿಯಾಗುವುದೂ ಉಂಟು. ನಾನು ಕೆಲವೊಮ್ಮೆ ಮಾರುಕಟ್ಟೆಯಿಂದ ಬಲಿತ ಬೆಂಡೆಕಾಯಿಗಳನ್ನೇ ಬೇಕೆಂದು ಆಯ್ದು ತರುವುದುಂಟು. ಯಾಕೆಂದರೆ ಬಲಿತ ಬೆಂಡೆಯ ಉಪ್ಪಿನಕಾಯಿ ಅಷ್ಟೊಂದು ರುಚಿಯಾಗಿರುತ್ತದೆ. ನನ್ನ ಗೆಳತಿ ಗೀತಳ ಮನೆಯಲ್ಲಿ ಚೌತಿ ಪೂಜೆಗೆ ಇದನ್ನು ಮಾಡುವ ಕ್ರಮವಿದೆ. ಒಮ್ಮೆ ಅದರ ರುಚಿಯನ್ನು ತೋರಿಸಲು ಅವಳು ನನಗಾಗಿ ಸ್ವಲ್ಪ ಉಪ್ಪಿನಕಾಯಿಯನ್ನು ತಗೊಂಡು ಮನೆಗೆ ಬಂದಿದ್ದಳು. ಆ ಬಲಿತ ಬೆಂಡೆಯ ಉಪ್ಪಿನಕಾಯಿ ತಿಂದಾಗ ನನಗದು ತುಂಬ ಇಷ್ಟವಾಯಿತು. ಬಹಳ ಬಹಳ ರುಚಿ ಎನಿಸಿತು. ಅದನ್ನು ನಮ್ಮ ವೀಕ್ಷಕರಿಗಾಗಿ ಮಾಡಿ ತೋರಿಸುವಂತೆ ಗೀತಳಿಗೆ ಹೇಳಿದಾಗ ಅವಳು ಆಯಿತು ಎಂದಳು. ಗೀತಳು ಬೆಂಡೆ ಉಪ್ಪಿನಕಾಯಿ ಮಾಡಿ ತೋರಿಸಿದ್ದನ್ನು ನಾನು ನಿಮಗಾಗಿ ವಿಡಿಯೋ ಮಾಡಿ ತೋರಿಸಿದ್ದೇನೆ. ಈಗ ನಾನು ಕೂಡ ಬಲಿತ ಬೆಂಡೆ ಉಪ್ಪಿನಕಾಯಿ ಮಾಡುವುದರಲ್ಲಿ ಎಕ್ಸ್ಪರ್ಟ್ ಆಗಿದ್ದೇನೆ. ಈ ಉಪ್ಪಿನಕಾಯಿ ಉಳಿದರೆ, ಮೊದಲು ಉಳಿಯಲಿ, ಉಳಿದರೆ ವಾರದವರೆಗೂ ಕೆಡುವುದಿಲ್ಲ. ಇನ್ನು ಮುಂದೆ ಬಲಿತ ಬೆಂಡೆ ಸಿಕ್ಕರೆ ಹೀಗೆ ಉಪ್ಪಿನಕಾಯಿ ಮಾಡಿ ತಿಂದು ನೋಡಿ, ಹೇಗಾಗಿದೆ ಎಂದು ನೀವೇ ಹೇಳುವಿರಂತೆ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳನ್ನು ನೋಡೋಣ. ಬಲಿತ ಬೆಂಡೆ ಕಾಲು ಕೆ ಜಿ ಬೇಕು, ಅರ್ಧ ಹೋಳು ತೆಂಗಿನ ತುರಿ, ನೀರು ಒಣಗಿದ ಕೊಬ್ಬರಿ ಇದ್ದರೂ ಆಗ್ತದೆ, ಹದಿನೈದರಿಂದ ಇಪ್ಪತ್ತು ಬ್ಯಾಡಗಿ ಮೆಣಸು. ಈ ಮೆಣಸಿನಿಂದ ಬಣ್ಣ ಚೆಂದ ಬರುತ್ತದೆ. ಇದು ಮಧ್ಯಮ ಖಾರ. ಖಾರ ಹೆಚ್ಚು ಬೇಕಾದವರು ಎರಡು ಮೂರು ಮೆಣಸುಗಳನ್ನು ಹೆಚ್ಚಿ ಹಾಕಿಕೊಳ್ಳಬಹುದು. ಕಮ್ಮಿ ಖಾರ ಇಷ್ಟಪಡುವವರು ಒಂದೆರಡು ಮೆಣಸನ್ನು ತೆಗೆದು ಕಡಿಮೆ ಹಾಕಿಕೊಂಡರಾಯಿತು ಅಷ್ಟೆ. ಇದಕ್ಕೆ ಸಣ್ಣ ಲಿಂಬೆ ಗಾತ್ರದ ಹುಣಿಸೆ ಹುಳಿ ಬೇಕು, ಒಂದು ಚಮಚ ಸಾಸಿವೆ, ಒಂದು ಮುಷ್ಟಿ ಕೊತ್ತಂಬರಿ ಬೀಜ, ಒಂದು ಮುಷ್ಟಿ ಅಂದರೆ ಸುಮಾರು ನಾಲ್ಕು ಚಮಚ, ಒಂದು ಮುಷ್ಟಿ ಉದ್ದಿನಬೇಳೆ, ಅರ್ಧ ಚಮಚ ಅರಸಿನ ಹುಡಿ ಅಥವಾ ಸಣ್ಣ ಅರಸಿನ ತುಂಡು ಹಾಕಿದರೂ ಆಗ್ತದೆ, ಒಂದು ಚಮಚದಷ್ಟು ಹಿಂಗಿನ ಸಣ್ಣ ತುಂಡುಗಳು. ಮುದ್ದೆ ಹಿಂಗಾದರೆ ಒಂದು ಕಡಲೆ ದೊಡ್ಡ ಕಡಲೆ ಕಾಳಿನಷ್ಟು. ಬಹಳ ಒಳ್ಳೆಯ ಗುಣಮಟ್ಟದ ಹಿಂಗು ಹಾಕಿದರೆ ಉಪ್ಪಿನಕಾಯಿ ಭಾರಿ ಪರಿಮಳ ಆಗುತ್ತದೆ. ಹಿಂಗು ಸ್ವಲ್ಪ ಜಾಸ್ತಿ ಹಾಕಿದರೆ ಒಳ್ಳೆ ಘಮವಿರುತ್ತದೆ. ಹಿಂಗಿನ ಹುಡಿ ಹಾಕುವುದಾದರೆ ಸುಮಾರು ಒಂದೂವರೆ ಚಮಚದಷ್ಟು ಬೇಕಾಗ್ತದೆ. ಒಂದು ಚಮಚ ಮೆಂತೆಕಾಳು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಕೊನೆಗೆ ಒಗ್ಗರಣೆ ಕೊಡಲು ತೆಂಗಿನೆಣ್ಣೆ, ಸಾಸಿವೆ, ಕರಿಬೇವು ಇಷ್ಟೇ ನೋಡಿ ಬೇಕಾಗಿರುವುದು. ಮೊದಲಿಗೆ ನಾವು ಬಲಿತ ಬೆಂಡೆಕಾಯಿಯನ್ನು ಚೆನ್ನಾಗಿ ತೊಳೆದುಕೊಂಡು ಒರೆಸಿಕೊಳ್ಳಬೇಕು. ಬೆಂಡೆಯನ್ನು ಅರ್ಧಕ್ಕೆ ಕತ್ತರಿಸಿ ಬೆಂಡೆಕಾಯಿಯ ನಡುವನ್ನು ಸೀಳಿಕೊಂಡು ತೆಳ್ಳಗೆ ಕತ್ತರಿಸಿಟ್ಟುಕೊಳ್ಳಬೇಕು. ಚಿಪ್ಸ್ ಮಾಡ್ತೇವಲ್ಲ ಆ ರೀತಿ ಅಷ್ಟು ತೆಳ್ಳಗೆ ಬರಬೇಕು.
ಮೊದಲು ದಪ್ಪ ತಳದ ಕಾವಲಿಯನ್ನು ಒಲೆಯ ಮೇಲಿಟ್ಟು ಅದು ಬಿಸಿಯಾದ ನಂತರ ಅದಕ್ಕೆ ಆರು ಟೇಬಲ್ ಸ್ಪೂನ್ ತೆಂಗಿನೆಣ್ಣೆ ಹಾಕಿ ಬಿಸಿ ಮಾಡಿಕೊಳ್ಳಬೇಕು. ಇದಕ್ಕೆ ಸ್ವಲ್ಪ ಹುರಿಯಲು ಎಣ್ಣೆ ಜಾಸ್ತಿಯೇ ಬೇಕು. ಬಿಸಿಯಾದ ಎಣ್ಣೆಗೆ ಕತ್ತರಿಸಿದ ತೆಳ್ಳಗಿನ ಬೆಂಡೆಕಾಯಿ ತುಂಡುಗಳನ್ನು ಸೇರಿಸಿಕೊಳ್ಳಬೇಕು. ಅದು ಕುರುಕುರು ಆಗುವವರೆಗೆ ಎಣ್ಣೆಯಲ್ಲಿ ಕೈ ಬಿಡದೆ ಸಣ್ಣ ಉರಿಯಲ್ಲಿ ಕರಿಬೇಕು. ಹುರಿದು ಬರುವಾಗ ಕುರುಕುರು ಶಬ್ದ ಆ ಸೌಟಿಗೆ ತಾಗುತ್ತದೆ. ಆಗ ಅದನ್ನು ಬಾಣಲೆಯಿಂದ ಹುರಿದ ಬೆಂಡೆ ಚೂರುಗಳನ್ನು ತೆಗೆದು ಇನ್ನೊಂದು ಬಟ್ಟಲಿಗೆ ಹಾಕಿಕೊಳ್ಳೋಣ. ಈಗ ಮತ್ತೆ ಬಾಣಲೆಯಲ್ಲಿ ತುರಿದಿಟ್ಟ ತೆಂಗಿನ ತುರಿಯನ್ನು ತುಸು ಕೆಂಪಗಾಗುವವರೆಗೆ ಹುರಿಯಬೇಕು. ಹೆಚ್ಚು ಕೆಂಪಗಾಗುವುದು ಬೇಡ. ಹೆಚ್ಚು ಕೆಂಪಗಾದರೆ ಅದು ಕರಟಿದ ವಾಸನೆ ಬರುತ್ತದೆ. ಚಂದ ಕೆಂಪು ಬರಬೇಕು, ಗುಲಾಬಿ ಬಣ್ಣ ಅಂತ ಹೇಳ್ತೇವಲ್ಲ ಹಾಗೆ. ಘಮ ಬರುವವರೆಗೂ ಕೈ ಬಿಡದೆ ಹುರಿಯಬೇಕು, ಅಂದರೆ ಕೈಯಾಡಿಸುತ್ತಿರಬೇಕು. ತುರಿ ಹುರಿದು ಕೆಂಪಗೆ ಆದ ಮೇಲೆ ಅದನ್ನು ಇನ್ನೊಂದು ಬಟ್ಟಲಿಗೆ ತೆಗೆದಿಡೋಣ. ಅದು ಸ್ವಲ್ಪ ತಣ್ಣಗಾಗಲು ಬಿಡಬೇಕು. ಬೇಕಾದರೆ ನೀವು ಎರಡು ಬೆರಳಿನಿಂದ ಮುಟ್ಟಿ ನೋಡಿ, ಮುಟ್ಟಿದರೆ ಅದು ಹುಡಿಯಾಗುವಂತಿರಬೇಕು. ಅಂದರೆ ಕೊಬ್ಬರಿಯ ಹಸಿ ವಾಸನೆ ಹೋಗಬೇಕು. ಕೊಬ್ಬರಿಯ ಹಸಿ ವಾಸನೆ ಇದ್ದರೆ ಉಪ್ಪಿನಕಾಯಿ ಬೇಗ ಕೆಡುತ್ತದೆ. ಅದಕ್ಕಾಗಿ ಅದನ್ನು ಚಂದ ಮಾಡಿ ಹುರಿಯಬೇಕು. ಈಗ ಅದೇ ಬಾಣಲೆಯಲ್ಲಿ ಸ್ವಲ್ಪ ತೆಂಗಿನೆಣ್ಣೆ ಹಾಕಿ, ಬೇಕಾದರೆ ಬೆಂಡೆ ಹುರಿದಾಗ ಉಳಿದ ಎಣ್ಣೆ ಇದೆಯಲ್ಲ ಅದನ್ನೇ ಹಾಕಬಹುದು. ಎಣ್ಣೆ ಬಿಸಿಯಾದ ಮೇಲೆ ಸಾಸಿವೆಯನ್ನು ಹಾಕೋಣ. ಸಾಸಿವೆ ಕಾಳು ಸಿಡಿದ ನಂತರ ಹಿಂಗು ಹಾಗೂ ಉದ್ದಿನ ಬೇಳೆ ಸೇರಿಸಿಕೊಂಡು ಹುರಿಯೋಣ. ಇದರಲ್ಲಿ ಹಿಂಗು ಸ್ವಲ್ಪ ಅರಳಬೇಕು. ಹಿಂಗು ಅರಳದಿದ್ದರೆ ಅದರ ಘಮ ಬಿಟ್ಟುಕೊಡುವುದಿಲ್ಲ. ನಂತರ ಉದ್ದಿನಬೇಳೆ ಮತ್ತು ಹಿಂಗು ಸರಿಯಾಗಿ ಹುರಿದ ನಂತರ ಒಂದೊಂದಾಗಿ ಮೆಂತೆ, ಕೊತ್ತಂಬರಿ ಬೀಜ, ಅರಸಿನ ಹುಡಿ, ಹುಣಿಸೆ ಹುಳಿ, ಬ್ಯಾಡಗಿ ಮೆಣಸು ಎಲ್ಲವನ್ನು ಹಾಕಿಕೊಂಡು ಹುರಿಯುವುದು. ಕೊನೆಗೆ ಮೆಣಸು ಸೇರಿಸುವುದು. ಹುರಿಯುವಾಗ ಗ್ಯಾಸಿನ ಉರಿ ಸಣ್ಣದಾಗಿರಬೇಕು. ಉರಿ ದೊಡ್ಡದಾದರೆ ಎಲ್ಲವೂ ಕರಟುತ್ತದೆ. ಕೈ ಬಿಡದೆ ತಿರುಗಿಸುತ್ತಲೇ ಹುರಿಬೇಕು. ಘಮ ಬರುವವರೆಗೆ ಹುರಿಯಬೇಕು. ಆಮೇಲೆ ಅದನ್ನು ತಣಿಯಲು ಒಂದು ತಾಟಿಗೆ ಹಾಕಿಕೊಳ್ಳೋಣ. ನೆನಪಿರಲಿ, ಬಿಸಿ ಇರುವಾಗ ಮಿಕ್ಸಿಯಲ್ಲಿ ಹಾಕಬಾರದು. ಹುರಿದ ಮಸಾಲೆ ಸಾಮಗ್ರಿಗಳ ಮೇಲೆ ಹುರಿದಿಟ್ಟ ತೆಂಗಿನ ತುರಿಯನ್ನು ಸೇರಿಸಿಬಿಡೋಣ.
ಎಲ್ಲವೂ ಸಂಪೂರ್ಣವಾಗಿ ತಣ್ಣಗಾದ ನಂತರ ಮಿಕ್ಸರ್ ಜಾರಿಸಿಗೆ ಸೇರಿಸಿಕೊಂಡು ಸ್ವಲ್ಪ ನೀರು ಸೇರಿಸಿಕೊಂಡು ತಿರುವಿಕೊಳ್ಳಬೇಕು. ಪೌಡರ್ ಮಾಡುವುದಲ್ಲ, ಚಟ್ನಿ ಥರ ಸ್ವಲ್ಪ ನೀರು ಹಾಕಿಕೊಳ್ಳಬೇಕು. ಮಸಾಲೆ ನಯ ಆಗಬೇಕು, ಆದರೆ ಗಂಧದಂತೆ ತೀರ ನಯ ಬೇಕೆಂದೇನಿಲ್ಲ, ಸ್ವಲ್ಪ ಕರಕರ ಇದ್ದರೂ ನಡೀತದೆ. ತಿರುವಿದ ನಂತರ ಮಸಾಲೆಗೆ ಹೆಚ್ಚು ನೀರು ಸೇರಿಸುವುದು ಬೇಡ. ಮಿಕ್ಸಿ ತೊಳೆದ ಒಂದು ನಾಲ್ಕೈದು ಚಮಚ ನೀರು ಇದ್ದರೆ ಸಾಕು. ಮತ್ತು ಅದು ಕುದಿ ಬರುವಾಗ ಅದರ ದಪ್ಪ ನೋಡಿ ಬೇಕಾದರೆ ನೀರು ಹಾಕಿಕೊಳ್ಳಬಹುದು. ಸ್ವಲ್ಪ ಉಪ್ಪಿನಕಾಯಿಯಂತೆ ದಪ್ಪ ಇರಬೇಕಿದು. ಮಸಾಲೆ ತೀರಾ ನೀರು ನೀರಾಗುವುದು ಬೇಡ. ಒಲೆಯ ಮೇಲಿಟ್ಟು ಸರಿಯಾಗಿ ಆರೇಳು ನಿಮಿಷ ಕುದಿಸಬೇಕು. ಇದಕ್ಕೆ ಒಳ್ಳೆ ಕುದಿ ಬರಬೇಕು. ನಡು ನಡುವೆ ಸೌಟಿನಿಂದ ತಳ ಹಿಡಿಯದಂತೆ ಸೌಟನ್ನು ತಿರುಗಾಡಿಸಬೇಕು. ನೋಡಿ, ಘಮ ಬರಲು ಆರಂಭವಾಯಿತು. ಹಿಂಗು, ಕೊತ್ತಂಬರಿ, ಮೆಂತೆ, ಉದ್ದಿನಬೇಳೆಯ ಪರಿಮಳ ಬರುತ್ತದೆ. ಜೊತೆಗೆ ಹುರಿದ ಕೊಬ್ಬರಿಯ ಪರಿಮಳ ಕೂಡ ಸೇರಿಕೊಂಡಿದೆ. ಹುರಿದದ್ದು ಸರಿಯಾಗಿದ್ದರೆ ಉಪ್ಪಿನಕಾಯಿ ಒಳ್ಳೆ ಪರಿಮಳವಾಗಿರುತ್ತದೆ. ಇದಕ್ಕೆ ಕುದಿ ಬಂದ ನಂತರ ಕೊನೆಗೆ ತೆಂಗಿನೆಣ್ಣೆ, ಕರಿಬೇವು, ಸಾಸಿವೆಯ ಒಂದು ಚಂದದ ಒಗ್ಗರಣೆಯನ್ನು ಹಾಕಬೇಕು. ಊಟಕ್ಕೆ ಬಡಿಸುವ ಹತ್ತು ನಿಮಿಷದ ಮೊದಲು ಹುರಿದಿಟ್ಟ ಬೆಂಡೆಕಾಯಿಯನ್ನು ಆ ಮಸಾಲೆಗೆ ಸೇರಿಸಿ ಬೆರೆಸುವುದು. ಯಾಕೆಂದರೆ ತುಂಬ ಮೊದಲು ಬೆರೆಸಿದರೆ ಅಲ್ಲಿ ಅದು ಹುರಿದ ಕರುಮ್ ಕುರುಮ್ ಹಾಗೆ ಇರುವುದಿಲ್ಲ. ಬೆಂಡೆಚೂರುಗಳು ಮಸಾಲೆಯನ್ನು ಹೀರಿಕೊಂಡು ತಿನ್ನುವಾಗ ಕಟುಕುಟು ಎಂದು ಬಾಯಿಗೆ ಸಿಗುವಾಗ ಅದು ಭಾರಿ ರುಚಿಯಾಗುತ್ತದೆ. ಬೆಂಡೆ ಬಲಿತರೆ ಮಾತ್ರ ಕಟುಕುಟು ಶಬ್ದ ಬರುವುದು. ಎಳತು ಬೆಂಡೆ ಹಾಕಿದರೆ ಉಪ್ಪಿನಕಾಯಿ ಬೋಳಾಗಬಹುದು, ಶಬ್ದ ಕೂಡ ಬರುವುದಿಲ್ಲ, ರುಚಿ ಕೂಡ ವ್ಯತ್ಯಾಸವಾಗಬಹುದು. ಆದ್ದರಿಂದ ಬಲಿತ ಬೆಂಡೆಕಾಯಿಯನ್ನೇ ಬಳಸಿಕೊಳ್ಳಬೇಕು ಈ ಉಪ್ಪಿನಕಾಯಿಗೆ. ಇನ್ನೊಮ್ಮೆ ಹೀಗೆ ಬಲಿತ ಬೆಂಡೆ ನಿಮಗೆ ಸಿಕ್ಕರೆ ಎಸೆಯಬೇಡಿ. ಅದನ್ನು ಎಸೆಯದೆ ಈ ರೀತಿ ಉಪ್ಪಿನಕಾಯಿ ಮಾಡಿ ನೋಡಿ. ಇದು ಮಾಡಿದ ದಿನಕ್ಕಿಂತ ಮರುದಿನ ಹೆಚ್ಚು ರುಚಿ ಅನಿಸುತ್ತದೆ. ಅದರ ಮರುದಿನ ಮತ್ತೂ ರುಚಿ ಅನಿಸುತ್ತದೆ. ಆತ್ಮೀಯರೇ, ನಾನು ಚಂದ್ರಮತಿ ಎಸ್ ರಾವ್. ಎಲ್ಲರಿಗೂ ವಂದನೆಗಳು. ಮಳೆಗಾಲದ ದಿನಗಳಲ್ಲಿ ಜೋರು ಮಳೆ ಬರುವಾಗ ತಟ್ಟೆಯಲ್ಲಿ ಬಿಸಿ ಬಿಸಿ ಅನ್ನದ ಜೊತೆಗೆ ದಾಳಿ ತೊವೆ, ಅದರ ಮೇಲೆ ದನದ ತುಪ್ಪ, ಜೊತೆಗೆ ಬಲಿತ ಬೆಂಡೆಕಾಯಿಯ ಉಪ್ಪಿನಕಾಯಿ ಇದ್ದರೆ ಊಟ ಬಹಳಷ್ಟು ಆಪ್ಯಾಯಮಾನವಾಗಿರುತ್ತದೆ. ಸರಳವಾದ ಅದ್ವಿತೀಯ ರುಚಿಯ ಸಾತ್ವಿಕ ಭೋಜನ. ನನಗೆ ಎಣಿಸುವಾಗಲೇ ಬಾಯಲ್ಲಿ ನೀರು ಬರುತ್ತದೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಹೇಗಾಯಿತು ಎಂದು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಬಿಡಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.